ಅಸ್ಲಾಂ ವಲೇಕುಮ್ ಎಲ್ಲ ಪತ್ರಿಕಾ ಮಾಧ್ಯಮ ಹಾಗೂ ದೃಶ್ಯ ಮಾಧ್ಯಮರಿಗೆ ಮುಂಜಾನೆಯ ಶುಭಕಾಮನೆಗಳು ಈ ಪತ್ರಿಕಾ ಕರೆಯುವ ಉದ್ದೇಶ ಏನಂತ ಹೇಳಿದರೆ ದರ್ಗಾದಲ್ಲಿ ಆಗಿರುವ ಅವ್ಯವಹಾರ ಬಗ್ಗೆ ನಾವು ಸುಮಾರು ಎರಡು ವರ್ಷದ ಹಿಂದೆ ಒಕ್ಕಫ್ ಅಧಿಕಾರಿಗಳಿಗೆ ದೂರನ್ನು ಕೊಟ್ಟಿದ್ವಿ ಫಾರ್ಮ್ ಸೆವೆಂಟಿನಲ್ಲಿ ಕೊಟ್ಟಿದ್ವಿ ಆ ಫಾರ್ಮ್ ಸೆವೆಂಟಿ ಕೊಟ್ಟಿದಂಥದ್ದಲ್ಲಿ ನಾನು ನಮ್ಮ ಮೇನ್ ಒಂದೇದ್ದು ಎನ್ ಎಚ್ನಲ್ಲಿ ಮೂವತ್ತು ಲಕ್ಷ ರೂಪಾಯಿ ಅವ್ಯವಹಾರ ಆಗಿದ್ದು ಎರಡನೇದು ಕಾಂಪ್ಲೆಕ್ಸ್ ತೆರಿಗೆ ಒಂಬತ್ತು ಕಾಂಪ್ಲೆಕ್ಸ್ ತೋರಿಸಿ ಅಲ್ಲಿ ಮೂವತ್ತೊಂಬತ್ತು ಕಾಂಪ್ಲೆಕ್ಸ್ಗಳಿದ್ದಾವೆ ಹಾಗೂ ನಲ್ವತ್ತು ಐವತ್ತು ಶೆಡ್ಗಳಿದ್ದಾವೆ ಅದೇ ಥರ ಮುಂಜಾನೆ ವೆಜಿಟೇಬಲ್ಸ್ ಅಲ್ಲೇ ಮಾರ್ಕೆಟಿಂಗು ನಡೀತಾ ಇದೆ ಹಾಗೆ ಇನ್ನೊಂದು ಏನಂದರೆ ಹುಂಡಿ ಹೊಡಿತಾರೆ ದರ್ಗಾದ ಮೂರು ತಿಂಗಳು ಅಥವಾ ನಾಲ್ಕು ತಿಂಗಳ ವರ್ಷನಲ್ಲಿ ಎರಡು ಸದ್ಯ ಹುಂಡಿ ಹೊಡಿತಾರೆ ಆ ಹುಂಡಿ ಹೊಡೆಯೋದಲ್ಲಿ ಮೆಂಟ್ ನಾಟ್ ಮೆಂಟನ್ ಅಂತ ಒಕ್ಕಾಫ್ ಅಧಿಕಾರಿಗೆ ಯಾವುದೇ ಮಾಹಿತಿ ಇಲ್ಲ ಅಂತ ಅವರೇ ಖುದ್ದು ರಿಪೋರ್ಟ್ ರಾಜ್ಯ ಒಕ್ಕಾಫ್ ಅಧಿಕಾರಿಗೆ ಕಳಿಸಿದ್ದಾರೆ ಆ ಹುಂಡಿ ಹೊಡೆಯ ಮುಂದೆ ವಕಫ್ ಅಧಿಕಾರಿ ಮುಂದಿರಬೇಕು ಬಟ್ ಯಾವುದೇ ರೂಲ್ಸ್ ರೆಗ್ಯುಲೇಷನ್ ಅವ್ರು ಫಾಲೋ ಮಾಡಿಲ್ಲ ಅಂತ ಸ್ವತಃ ಜಿಲ್ಲಾ ವಕಫ್ ಅಧಿಕಾರಿಗಳೇ ಹೇಳಿದ್ದಾರೆ ನಾಲ್ಕನೇದು ಪರ್ಫೆಕ್ಟ್ ಬ್ಯಾಂಕ್ ಹದಿನೈದು ಲಕ್ಷ ರೂಪಾಯಿ ಎಫ್ ಡಿ ಇಟ್ಟಿದ್ದಂಥ ಬ್ಯಾಂಕಿನ ಹಣ ಅದು ದುರುಪಯೋಗ ಆಗಿದೆ ತದನಂತರ ದರ್ಗಾ ಮಜೀದ್ನಲ್ಲಿ ಎಪ್ಪತ್ತೆರಡು ಲಕ್ಷ ರೂಪಾಯಿ ಬಂದಂಥ ಆ ಹಣವನ್ನು ದುರುಪಯೋಗವಾಗಿದೆ ಅಂತ ನಾವು ಫಾರ್ಮ್ ಸೆವೆಂಟಿಯಲ್ಲಿ ಪ್ರಕರಣವನ್ನು ನಾವು ತನಿಖೆ ಆಗಲಿ ಅಂತ ನಾವು ಕೊಟ್ಟಿದ್ದೀವಿ ಅದು ನಿಮ್ಮ ಇದೆ ನಮ್ಮ ಕರೆಯುವ ಮೂರು ಇವತ್ತು ನಾವು ಕೊಟ್ಟಂಥ ದೂರು ಫಾರ್ಮ್ ಸೆವೆಂಟಿನಲ್ಲಿ ಐದನೇ ತಾರೀಕು ಹನ್ನೆರಡನೇ ತಿಂಗಳ ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ನಾವು ಕೊಟ್ಟಿದ್ವಿ ಅದನ್ನು ಸ್ವೀಕರಿಸಿ ರಾಜ್ಯ ವಕಫ್ ಮಂಡಳಿ ನಿನ್ನೆ ನಡೆದಂತಹ ರಾಜ್ ರಾಜ್ಯ ವಕಫ್ ಮಂಡಳಿಯ ಸಭೆಯಲ್ಲಿ ಮುನ್ನೂರ ಅರವತ್ತನೇ ಸಭೆಯಲ್ಲಿ ಐದು ಮತ್ತು ಆರು ಅಜೆಂಡಾಗಳಲ್ಲಿ ಅವರು ಚರ್ಚೆ ಮಾಡಿ ಅದನ್ನು ಒಂದು ಸರ್ಕ್ಯುಲರ್ ಪಾಸ್ ಮಾಡಿದ್ದಾರೆ ಅದರ ಆರ್ಡರ್ ಕಾಪಿ ಇಲ್ಲಿದೆ ಇದು ಆರ್ಡರ್ ಕಾಪಿ ಏನಂತ ಹೇಳಿದ್ದಾರೆ ಇದರಲ್ಲಿ ಕ್ಲಿಯರ್ ಇದೆ ಅವರು ನಮ್ಮ ಫಾರ್ಮ್ ಸೆವೆಂಟೀನಲ್ಲಿ ಬಂದು ಮೂರು ಸತಿ ಅಟೆಂಡ್ ಆಗೋದಿತ್ತು ಅವ್ರು ಬಂದಿಲ್ಲ ಎನ್ಕ್ವೈರಿ ಪ್ರೊಸೆಸ್ನಲ್ಲಿ ಅವರು ಪಾರ್ಟಿಸಿಪೇಟ್ ಮಾಡಿಲ್ಲ ಪಾರ್ಟಿಸಿಪೇಟ್ ಮಾಡಲಾರದ ಕಾರಣಕ್ಕೆ ಅವರಿಗೆ ಈಗ ಒಂದು ಆರ್ಡರ್ ಪಾಸ್ ಮಾಡಿದ್ದಾರೆ ರಾಜ್ಯ ಒಕಫ್ ಅಧಿಕಾರಿಗಳು ಏನಂತ ಹೇಳಿದರೆ ಇವರ ಮೇಲೆ ಸ್ವೀಲ್ ಹಾಕು ಕ್ರಿಮಿನಲ್ ಪ್ರಕರಣಗಳನ್ನು ದಾಖಲು ಮಾಡಿ ಈ ಹಣವನ್ನು ಮರುಪಾವತಿಸಬೇಕು ಅಂತ ರಾಜ್ಯ ವಕಫ್ ಮಂಡಳಿ ಜಿಲ್ಲಾ ವಕಫ್ ಅಧಿಕಾರಿಗೆ ಡೈರೆಕ್ಷನ್ ಕೊಟ್ಟಿದ್ದಾರೆ ಸೂಚನೆ ಕೊಟ್ಟಿದ್ದಾರೆ ನಾವು ಈಗ ಕಾದು ನೋಡಬೇಕು ಈಗ ರಾಜ್ಯ ವಕಫ್ ಮಂಡಳಿ ಆದೇಶವನ್ನು ಜಿಲ್ಲಾ ವಕಫ್ ಅಧಿಕಾರಿಗಳು ಎಷ್ಟು ಎಷ್ಟು ಬೇಗ ಕ್ರಮ ತಗೊತಾಳೆ ಅನ್ನೋದು ಕಾದು ನೋಡಬೇಕನ್ನೋ ಆಗಿದೆ ಅದೇ ಥರ ಈ ಪತ್ರಿಕಾದಲ್ಲಿ ನಾವು ವಿಶೇಷವಾಗಿ ಏನಂತ ಹೇಳಿದರೆ ನಾವು ರಾಜ್ಯ ವಕಫ್ ಮಂಡಳಿಗೆ ಅಭಿನಂದನೆ ಸಲ್ಲಿಸುತ್ತೇವೆ ಯಾಕೆ ಅಂತ ಹೇಳಿದರೆ ನಾವು ಸುಮಾರು ಎರಡು ವರ್ಷದಿಂದ ಹೋರಾಟ ಮಾಡಿದ್ದು ನಾವು ಮಾಡಿದ್ದು ಆರೋಪವನ್ನು ಇನ್ನೊಂದು ರಿಜುವಾತಾಗಿದೆ ಇದರ ಮೇಲ್ನೋಟಕ್ಕೆ ಕಾಣುತ್ತೆ ಅಲ್ಲಿ ಕೋಟಿಗಟ್ಟಲೆ ಅವ್ಯವಹಾರ ನಡೆದಿದೆ ಆದ ಕಾರಣ ನಾವು ರಾಜ್ಯ ಒಕ್ಕಫ್ ಮಂಡಳಿಗೆ ಶಾಮಿದಲ್ಲಿ ರೇಷ್ಮೆ ವತಿಯಿಂದ ಹಾಗೂ ನಮ್ಮ ಕಮಿಟಿ ವತಿಯಿಂದ ಅವರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ ಅಧಿಕಾರಿಗಳನ್ನೇ ಮಾಡ್ಬೇಕು ಸರ್ ಅವರೇ ಮಾಡ್ತಾರೆ ಅದು ನಾವು ಮಾಡೋತಕ್ಕದ್ದಲ್ಲಿ ಡೈರೆಕ್ಷನ್ ಟು ಡಿಸ್ಟಿಕ್ ಒಕ ಆಫೀಸರ್ ಹಾಂ ಟೇಕ್ ಇದು ಪೊಲೀಸ್ ವಿಕೇಶ್ ಅವ್ರು ಮಾಡ್ತಾರೆ ಎಫ್ ಐ ಆರ್ ಅಲ್ಲಿ ಸರ್ಕಾರಿ ಎಫ್ ಐ ಆರ್ ಆಗುತ್ತೆ ಅದು ಗೌರ್ಮೆಂಟ್ ಎಫ್ ಐ ಆರ್ ಆಗುತ್ತೆ ಗೆ ಶಶಿಗಲ್ಲ ಮೇಡಮ್ ಅಂತ ನಾನು ಮೂರು ಸದ್ದೆ ಅಟೆಂಡ್ ಆಗಿದೆ ಬಟ್ ನಮ್ಮ ಅಪೋಸಿಟ್ ಪಾರ್ಟಿಯವರು ಉಸ್ಮಾನ್ ಅವರು ಅಲ್ಲಿ ಅಟೆಂಡ್ ಆಗಿಲ್ಲ ಆದ್ರೆ ಅದು ಆಗಲಾರದ ಕಾರಣಕ್ಕೆ ಅದು ಕ್ಲಿಯರ್ ರಿಜುವಾದ ಸಾಬೀತಾಗಿದೆ ಇಲ್ಲಿ ಅವ್ಯವಹಾರ ಆಗಿದೆ ಇದು ಅವರ ಅಪಾಯಿಂಟ್ಮೆಂಟ್ ಲೆಟರ್